ಸಿನಿಮಾ ಫ್ರೀ, ಸೆಕೆಂಡ್ ಹಾಫ್ ಸಿನಿಮಾಗೆ ಟಿಕೆಟ್. ಯಾವ ಸಿನಿಮಾ ಅಂತ ಕೇಳ್ತಿದ್ದೀರಾ? ಇದು ಅಂಬರೀಶ್ ಎಂ ನಿರ್ದೇಶನದ ನಾಟ್ ಔಟ್ ಚಿತ್ರತಂಡದ ವಿನೂತನ ಪ್ರಚಾರ ತಂತ್ರ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಚಿತ್ರತಂಡ ಪ್ರೇಕ್ಷಕರಿಗೆ ಸಿನಿಮಾದ ಗುಣಮಟ್ಟವನ್ನ ತಿಳಿಸುವ ಉದ್ದೇಶದಿಂದ ಫಸ್ಟ್ ಹಾಫ್ ಸಿನಿಮಾವನ್ನ ಉಚಿತವಾಗಿ ಪ್ರೇಕ್ಷಕರಿಗೆ ನೋಡಲು ಅವಕಾಶ ನೀಡಿದೆ. ಕನ್ನಡ ಸಿನಿ ಪ್ರೇಮಿಗಳನ್ನ ಸೆಳೆಯೋಕೆ ಹೊಸ ತಂತ್ರಗಾರಿಕೆಯನ್ನ ಪರಿಚಯಿಸ್ತಾ ಇದೆ. ನಾಟ್ ಔಟ್ ಲಾಕ್ ಡೌನ್ ನಲ್ಲಿ ನಿರ್ದೇಶಕ ಅಂಬರೀಶ್ ಬರೆದಂತಹ ಕತೆ. ಈ ಕಥೆಯನ್ನ ಮೆಚ್ಚಿ ರಾಷ್ಟ್ರಕೂಟ ಪಿಕ್ಚರ್ಸ್ ನಿರ್ಮಾಣಕ್ಕೆ ಮುಂದಾದ್ರು. ಟೊರೊಂಟೊದಲ್ಲಿ ಅಭಿನಯ ಕಲಿತು ಬಂದಿರುವ ಅಜಯ್ ಪೃಥ್ವಿ ಸಿನಿಮಾದಲ್ಲಿ ನಟಿಸಿದ್ದಾರೆ. ನಾಟ್ ಔಟ್ ಪರಿಕಲ್ಪನೆಯು ಹುಲಿ ಕುರಿ ಆಟದಿಂದ ಪ್ರೇರಿತವಾಗಿದೆ. ಇದು ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಗಡಿಯುದ್ದಕ್ಕೂ ಜನಪ್ರಿಯ ಹಳ್ಳಿಯ ಆಟವಾಗಿದೆ. ಜುಲೈ ಹತ್ತೊಂಬತ್ತರಂದು ಚಿತ್ರ ಥಿಯೇಟರ್ಗೆ ಬರ್ತಿದೆ. ಚಿತ್ರದ ನಿರ್ಮಾಪಕರು ನಾಟ್ ಔಟ್ನ ಮೊದಲಾರ್ಧವನ್ನ ಉಚಿತವಾಗಿ ಪ್ರದರ್ಶಿಸಲಾಗುವುದು ಅಂತ ಘೋಷಿಸಿದ್ದಾರೆ. ಆದಾಗ್ಯೂ ದ್ವಿತೀಯಾರ್ಧವನ್ನ ವೀಕ್ಷಿಸಲು ಪ್ರೇಕ್ಷಕರು ಟಿಕೆಟ್ ಖರೀದಿಸಬೇಕು. ಈ ತಂತ್ರವನ್ನ ಇತ್ತೀಚೆಗೆ ಟ್ರೇಲರ್ ಬಿಡುಗಡೆ ಸಮಾರಂಭದಲ್ಲಿ ಘೋಷಿಸಲಾಗಿದೆ. ಡಾರ್ಕ್ ಕಾಮಿಡಿ ನಾಟ್ ಔಟ್ ಸಿನಿಮಾವನ್ನ ರಾಷ್ಟ್ರಕೂಟ ಪಿಕ್ಚರ್ಸ್ ಅಡಿಯಲ್ಲಿ ವಿ ರವಿಕುಮಾರ್ ಮತ್ತು ಶಂಶುದ್ದೀನ್ ನಿರ್ಮಿಸಿದ್ದಾರೆ. ಅಜಯ್ ಪೃಥ್ವಿ ಹಾಗೂ ರಚನಾ ಇಂದರ್ ಪ್ರಧಾನ ಪಾತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರದ ಟ್ರೇಲರ್ ಇತ್ತೀಚೆಗೆ ಬಿಡುಗಡೆಯಾಗಿದೆ. ನಟ ಶ್ರೀನಗರ ಕಿಟ್ಟಿ, ನಿರ್ದೇಶಕ ಸಿಂಪಲ್ ಸುನಿ ಹಾಗೂ ಮಂಗಳೂರಿನಿಂದ ಬೆಂಗಳೂರಿಗೆ ಕೇವಲ ನಾಲ್ಕು ಗಂಟೆಗಳಲ್ಲಿ ಮಗುವನ್ನ ಆಂಬ್ಯುಲೆನ್ಸ್ನಲ್ಲಿ ಕರೆತಂದ ಚಾಲಕ ಹನೀಫ್ ಸೇರಿ ಟ್ರೇಲರ್ ಬಿಡುಗಡೆ ಮಾಡಿದ್ರು. ಈ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಚಿತ್ರತಂಡ ಪ್ರೇಕ್ಷಕರಿಗೆ ಸಿನಿಮಾದ ಗುಣಮಟ್ಟವನ್ನ ತಿಳಿಸುವ ಉದ್ದೇಶದಿಂದ ಫಸ್ಟ್ ಹಾಫ್ ಸಿನಿಮಾವನ್ನ ಉಚಿತವಾಗಿ ಪ್ರೇಕ್ಷಕರಿಗೆ ನೋಡಲು ಅವಕಾಶ ನೀಡಿದೆ. ಆದ್ರೆ ಸೆಕೆಂಡ್ ಹಾಫ್ ಸಿನಿಮಾವನ್ನ ನೀವು ನೋಡ್ಬೇಕು, ಆ ಸಿನಿಮಾದ ಮುಂದುವರೆದ ಭಾಗ ಹೇಗಿದೆ ಅಂತ ಹೇಳಿ ನೀವು ವೀಕ್ಷಣೆ ಮಾಡುವ ಕುತೂಹಲವಿದ್ರೆ ಮಧ್ಯಂತರದಲ್ಲಿ ಟಿಕೆಟ್ ಖರೀದಿಸಬೇಕು. ನಾಟ್ ಔಟ್ ಚಿತ್ರಕ್ಕೆ ಜೂಡಾ ಸ್ಯಾಂಡಿ ಅವರ ಸಂಗೀತ ಮತ್ತು ಹಾಲೇಶ್ ಅವರ ಛಾಯಾಗ್ರಹಣವಿದೆ. ರಚನಾ ಇಂದರ್ ನರ್ಸ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಈ ಚಿತ್ರದಲ್ಲಿ ಕಾಕ್ರೋಚ್ ಸುಧಿ, ಗೋಪಾಲ್ ಕೃಷ್ಣ ದೇಶಪಾಂಡೆ, ಗೋವಿಂದೇಗೌಡ, ಅಶ್ವಿನ್ ಹಾಸನ್, ಪ್ರಶಾಂತ್ ಸಿದ್ದಿ, ರವಿಶಂಕರ್ ಮತ್ತು ಸಲ್ಮಾನ್ ಕೂಡ ನಟಿಸಿದ್ದಾರೆ.